ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಮುನ್ನಹಳ್ಳಿ ಗ್ರಾಮದಲ್ಲಿ ಶಾಂತಲಿಂಗೇಶ್ವರ ದೇವಸ್ಥಾನದಲ್ಲಿ ಶ್ರೀಮದ ಸದ್ದಮರ ಸಿಂಹಾಸನನಾಧೀಶ್ವರ ಶ್ರೀ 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 ಒಂದು ನೂರು ಎಂಟು ಜಗದ್ಗುರು ಸಿದ್ದಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದಕರು ಸದ್ಮರ ಸಿಂಹಾಸನ ಮಹಾಪೀಠ ಉಜ್ಜಯಿನಿಯವರ ಅಮೃತ ಹಸ್ತದಿಂದ ಶ್ರೀ ಶಾಂತಲಿಂಗೇಶ್ವರ ಮಠದ ನೂತನ ಕಟ್ಟಡದ ಲೋಕಾರ್ಪಣೆ ಮತ್ತು ಶ್ರೀ ಶಾಂತಲಿಂಗೇಶ್ವರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮವು ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಶ್ರೀಮದ ಸದ್ದಮರ ಸಿಂಹಾಸನನಾಧೀಶ್ವರ ಶ್ರೀ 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 ಒಂದು ನೂರು ಎಂಟು ಜಗದ್ಗುರು ಸಿದ್ದಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದಕರು ಸದ್ಮರ ಸಿಂಹಾಸನ ಮಹಾಪೀಠ ಉಜ್ಜಯಿನಿಯವರ ಭಕ್ತರನ್ನು ಉದ್ದೇಶಿಸಿ ಆಶೀರ್ವಚನ ನೀಡಿದರು. ಇದೇ ವೇಳೆಯಲ್ಲಿ ಶ್ರೀ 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 ಒಂದು ನೂರು ಎಂಟು ಜಗದ್ಗುರು ಸಿದ್ದಲಿಂಗ ರಾಜದೇಶ ಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಸದ್ಮರ ಸುವಾಸನ ಮಹಾಪೀಠ ಉಜ್ಜಯಿನಿವರಿಗೆ ಗ್ರಾಮದ ರಾಜಬೀದಿ ಮುಖಾಂತರ ಕುಂಬಾಕಳಸ ಹಲಗೆ ಡೊಳ್ಳಬೇಡ ಬಾಜಿ ಮುಖಾಂತರ ಬಹುವಿಜೃಂಭಣೆಯಿಂದ ಅಡ್ಡಪಲ್ಲಕ್ಕಿ ಮಹೋತ್ಸವ ಜಾರಗಿತ್ತು. ಈ ಸಂದರ್ಭದಲ್ಲಿ ವಿವಿಧ ಪೀಠದ ಮಠಾಧೀಶರು ಮತ್ತು ಕೆಎನ್ಎಫ್ ಅಧ್ಯಕ್ಷ ಆರ್ಕೆ ಪಾಟೀಲ್, ಜೆಡಿ ಎಸ್ ಮುಖಂಡರು ಮಹೇಶ್ವರಿ ವಾಲಿ ಮೇಡಂ, ಸಿದ್ದು ವೇದಶೆಟ್ಟಿ, ರಾಜ್ಕುಮಾರ್ ಡಿ ಚೌಹಾನ್ ಅಧ್ಯಕ್ಷರು, ಮುನ್ನಹಳ್ಳಿ ಗ್ರಾಮದ ಹಿರಿಯ ಮುಖಂಡರಾದ ಮಾರುತರಾವ ಕುಲಕರ್ಣಿ, ಬಸವರಾಜು ವಾಲಿ, ಮಾಜಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು ಶಿವಪುತ್ರಪ್ಪ ಪಾಟೀಲ್, ದೇವಸ್ಥಾನದ ಅಧ್ಯಕ್ಷರು ವಿಶ್ವನಾಥ್ ಕಮಾಜಿ, ದೇವಸ್ಥಾನದ ಉಪಾಧ್ಯಕ್ಷರು ಭವಾನಿ ಜಮಾದಾನಂದ, ಕಿಶೋರ್ ಬುಜರ್ಕೆ, ಶ್ರೀಶೈಲ್ ಸುತಾರ್, ಭೀಮಶಂಕರ್ ಶಿರಗೂರೆ, ಗುಂಡೇರಾವ್ ಇಂಗಳೆ, ಶಂಭುಲಿಂಗಯ್ಯ ಹಿರೇಮಠ್, ದಯಾನಂದ ಕಾಪಸೆ, ಮಹಾದೇವ ಜಾನೆ, ಶಿವಪೂಜಪ್ಪ ಬಿರಾದಾರ್, ಗ್ರಾಮ ಪಂಚಾಯತಿ ಮುನ್ನಳ್ಳಿ, ಶಾಂತಲಿಂಗೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿ ಮತ್ತು ಸಮಸ್ತ ಸದ್ಭಕ್ತ ಮಂಡಳಿ ಮುನ್ನೋಳಿ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಪ್ರಭುಗೌಡ, Satellite TV news, Aland.
ಆದೇಶ ಮಾಡಿ ಮುನ್ನಳ್ಳಿ ಗ್ರಾಮದ ಜನ ಇಷ್ಟು ಚಂದ ಗುಡಿ ಕಟ್ಟ್ಯಾರಪ್ಪ, ನಿನ್ನ ಮೂರ್ತಿ ಎಷ್ಟು ಚಂದ ಐತನೋ ಮುನ್ನಳ್ಳಿ ಗ್ರಾಮದ ಪ್ರತಿಯೊಬ್ಬರ ಮನೆತನನು ಕೂಡ ಅಷ್ಟೇ ಚಂದ ಬೆಳಗುವಂತೆ ನೀ ಮಾಡಪ್ಪ ಅಂತ ಹೇಳಿ ಅಟ್ಟಗ ನಾವು ಆದೇಶ ಮಾಡಿ ಬಂದಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಮುನ್ನಳ್ಳಿ ಗ್ರಾಮ ಈಗಾಗಲೇ ನಮ್ಮ ರಾಜಕುಮಾರ ಆ ಚವಾಣ್ ರವರ ಕಾಲಾವಧಿಯೊಳಗ ಆದರ್ಶ ಗ್ರಾಮ, ಗಾಂಧಿ ಪುರಸ್ಕಾರ ಗ್ರಾಮವನ್ನು ಪಡ್ಕೊಂಡದ. ಇನ್ನು ಹೆಚ್ಚಿನ ಆದರ್ಶ ಮಾದರಿ ಗ್ರಾಮವಾಗಿ ಈ ಮುನ್ನಳ್ಳಿ ಗ್ರಾಮ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಕೀರ್ತಿಯನ್ನ ಅದು ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಯಲಿ ಅನ್ನುವಂತ ಮಾತನ್ನ ಆಶೀರ್ವಾದ ಮಾಡುತ್ತಾ, ಇವತ್ತು ಬಹಳ ಚಂದ ಮೇಲೆ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ, ಗುಡಿನೂ ಅಷ್ಟೇ ಚಂದ ಅದ. ಇದ್ರ ಮೇಲೆ ಮೂರ್ತಿ ಮೇಲೆ ಗುಡಿ ಮೇಲೆ ಶಿಖರ, ಶಿಖರದ ಮೇಲೆ ಕಳಸಾರೋಹಣ ಆಗ್ಯದ. ಬಹಳ ಜನ ನೆನಪಿಟ್ಕೊಳ್ರಿ, ಗುಡಿ ಕಟ್ತೀರಿ, ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತೀರಿ, ಆದ್ರ ಒಂದು ದೇವಸ್ಥಾನ ಪರಿಪೂರ್ಣವಾದ ದೇವಸ್ಥಾನ ಅನ್ಸ್ಕೋಬೇಕಾದ್ರೆ ಗುಡಿ ಕಟ್ಟೋದಷ್ಟೇ ದೊಡ್ಡದಲ್ಲ, ಮೂರ್ತಿ ಪ್ರತಿಷ್ಠಾಪನೆ ಮಾಡೋದಷ್ಟೇ ದೊಡ್ಡದಲ್ಲ. ಅದ್ರ ಮೇಲೆ ಗುಡಿ ಸಣ್ಣದಿರ್ಲಿ ದೊಡ್ಡದಿರ್ಲಿ, ಅದ್ರ ಮೇಲೆ ಶಿಖರ ಮತ್ತು ಶಿಖರದ ಮೇಲೆ ಕಳಸ ಇದ್ದಾಗ ಮಾತ್ರ ಅದು ಪರಿಪೂರ್ಣವಾದ ದೇವಸ್ಥಾನ ಅಂತ ಹೇಳಿ ಕರೆಸ್ಕೊಳ್ತದ. ಅದನ್ನ ನೀವೆಲ್ಲ ತಿಳ್ಕೊಬೇಕು. ಹಿಂದಿನ ಕಾಲದೊಳಗ ಗುಡಿ ಕಟ್ಟಿ ನೋಡು, ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅನ್ನುವಂತ ಮಾತಿತ್ತಂತ. ಅಂದ್ರ ಅಪ್ಪ ಗುಡಿ ಕಟ್ಟಿದ್ರ ಮಗ ಬಂದ್ ಕಳಸ ಇಡ್ತಿದ್ದಂತ, ಅಷ್ಟು ಕಷ್ಟ ಇತ್ತಂತ. ಆದ್ರೆ ಇವತ್ತು ಮುನ್ನಳ್ಳಿ ಗ್ರಾಮದ ಜನ ನೀವೇ ಗುಡಿ ಕಟ್ಟಿರಿ, ನಿಮ್ಮ ಕಾಲದೊಳಗ ಕಳಸ ಇಟ್ಟಂತ ಕೀರ್ತಿ ಬಹುಶಃ ಯಾರಿಗಾದ್ರೂ ಸಲ್ಲೋದಾದ್ರೆ ಅದು ಮುನ್ನಳ್ಳಿ ಗ್ರಾಮದ ಜನತೆಗೆ ಸಲ್ಲಬೇಕು ಅನ್ನುವಂಥದ್ದು. ಈ ಕಳಸ ಗೋಪುರ ಯಾಕೆ ಮಾಡಬೇಕು ಅನ್ನೋದಕ್ಕೆ ಸ್ವಲ್ಪ ಗಮನ.